ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಆಪ್ಕಿ ಆವಾಜ್ ಸುದ್ದಿವಾಹಿನಿ. ಹಾವೇರಿ ಜಿಲ್ಲೆಯ ರಟ್ಟಿಹಳ್ಳಿ ತಾಲೂಕಿನ ಕಣಿವಿಸಿದ್ಗೇರಿ ಗ್ರಾಮದಲ್ಲಿ ಭೀಕರ ಘಟನೆ ನಡೆದಿದೆ. ಮೆಕ್ಕೆಜೋಳ ಬೆಳೆಗೂ ನೀರು ಹಾಯಿಸಲು ಹೊಲಕ್ಕೆ ತೆರಳಿದ್ದ ಬೀರೇಶ್ ಬಳಗಾವಿ ಎಂಬ ರೈತನ ಮೇಲೆ ಚಿರತೆ ದಾಳಿ ನಡೆಸಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಘಟನೆಯಿಂದ ಗ್ರಾಮದಲ್ಲಿ ಆತಂಕದ ವಾತಾವರಣ ನಿರ್ಮಾಣವಾಗಿದೆ. ಘಟನೆಯ ಮಾಹಿತಿ ತಿಳಿದ ಕೂಡಲೇ ಶಾಸಕರು ಯು ಬಿ ಬಣಕಾರ್ ಅವರು ರಟ್ಟಿಹಳ್ಳಿ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿದರು. ಶಾಸಕರು ಮೃತದೇಹವನ್ನ ತಕ್ಷಣ ಕುಟುಂಬಕ್ಕೆ ಹಸ್ತಾಂತರಿಸುವಂತೆ ಸೂಚನೆ ನೀಡಿದ್ದು, ಅರಣ್ಯ ಇಲಾಖೆ ಮತ್ತು ವಿದ್ಯುತ್ ಇಲಾಖೆ ಅಧಿಕಾರಿಗಳೊಂದಿಗೆ ದೂರವಾಣಿ ಮೂಲಕ ಸಂಪರ್ಕಿಸಿ ಘಟನೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಪಡೆದಿದ್ದಾರೆ. ಶಾಸಕರು ಯು ಬಿ ಬಣಕಾರ್ ಅವರು ಅಧಿಕಾರಿಗಳಿಗೆ ಗ್ರಾಮದ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಚಿರತೆ ಸಂಚರಣೆ ನಿಯಂತ್ರಣಕ್ಕೆ ತುರ್ತು ಕ್ರಮ ಕೈಗೊಳ್ಳುವಂತೆ, ಹಾಗೆಯೇ ಮೃತ ರೈತನ ಕುಟುಂಬಕ್ಕೆ ಸರ್ಕಾರದಿಂದ ಸೂಕ್ತ ಪರಿಹಾರ ನೀಡುವಂತೆ ಸೂಚಿಸಿದ್ದಾರೆ. ಘಟನೆಯಿಂದ ಗ್ರಾಮಸ್ಥರು ಹಾಗೂ ರೈತ ಸಂಘದ ಸದಸ್ಯರು ಆಕ್ರೋಶ ವ್ಯಕ್ತಪಡಿಸಿದ್ದು, ಅರಣ್ಯ ಇಲಾಖೆಯ ನಿರ್ಲಕ್ಷ್ಯದಿಂದಾಗಿ ಸದ್ಯ ಈ ಘಟನೆ ಸಂಭವಿಸಿದೆ ಎಂದು ಆರೋಪಿಸಿದ್ದಾರೆ. ರಟ್ಟಿಹಳ್ಳಿಯಿಂದ ರಶೀದ್ ಅಕ್ಕಿಯವರ ವರದಿ.
ಇವ್ರ ತಮ್ಮನೂ ಅಂಗವಿಕಲರು ಈಗ. ಸರ್, ಅವ್ರಿಗೆ ಎಷ್ಟು ಹಾಕಿದವು, ಅವು ಯಾವ್ದನ್ನೂ ಸಾಲ್ವ್ ಮಾಡಲ್ಲ ಸರ್.
ಹಂಗಲ್ಲ, ಅದ ಹಂಗಲ್ಲ.
ಸುಳ್ಳೇ ಅವ್ರಿಗೆ ಏನು ಹೇಳಿದ್ರು ನಮ್ಮ ರೈತರು.
ಹಂಗಲ್ಲ, ಹಂಗಲ್ಲ, ಅಲ್ಲ, ಅಲ್ಲ, ನೀವು ಕೇಳ ಅದಲ್ಲೇ ಈಗ ನೀವು ಕಂಟ್ರೋಲ್ ಮಾಡೋದು ಎಷ್ಟು ಫೀಲ್ಡರ್ ಬರ್ತಾವು?
ಬಾಯಲ್ಲಿ ಹಾಸ್ಪಿಟ್ಲಿಗೆ ಹಾಕೊಂಡು.
ಅಲ್ಲೋ, ಈಗ ನೀವು ಟೈಮಿಂಗ್ ಅಡ್ಜಸ್ಟ್ ಮಾಡ್ತಿರಲ್ಲ, ಈ ಕಣಿವಿಸಿದ್ದೇರಿ ಟೈಪ್ ಎಷ್ಟು ಫಿಲ್ಟರ್ ಬರ್ತಾವೆ ಟೈಮಿಂಗ್ ಅಡ್ಜಸ್ಟ್ಮೆಂಟ್ ಮಾಡಕ್ಕೆ? ಈಗ ನೀವು ಅದ ಡೇ ನೈಟ್ ನೀವು.